ನಲ್ಲಿ ಬರುವಂತ ಪಾಠ ಪದ್ಯ ಭಾಗ್ಯದ ಬಳೆಗಾರ. ಇದು ಜನಪದ ಗೀತೆ. ಜನಪದ ಗೀತೆ ಅಂದ್ರೆ ಒಬ್ಬರಿಂದ ಒಬ್ಬರಿಗೆ ಬಂದಿರುವಂತಹ ಹಾಡುಗಳು, ಬಾಯಿ ನಾಲಿಗೆಯಿಂದ ನಾಲಿಗೆ ಹರಿದಾಡುವಂತಹ ಹಾಡುಗಳು. ಯಾವುದೇ ರೀತಿ ಸಾಹಿತ್ಯ ಇಲ್ಲಿ ಇರೋದಿಲ್ಲ. ಜನಪದ, ಹಿಂದಿನ ಜನಪದಗಳು ಹಾಡುವಂತಹ ಹಾಡುಗಳನ್ನ ಈಗ ಜನಪದ ಗೀತೆ ಅಂತ ಮಾಡ್ತೀವಿ. ಇದು ಒಬ್ಬ ಭಾಗ್ಯದ ಬಳೆಗಾರ, ಬಳೆಗಾರ ಮತ್ತು ತವರು ಮನೆ ಬಿಟ್ಟು ಹೋಗಿರುವಂತ, ಗಂಡನ ಮನೆ ವಾಸ ಮಾಡುವಂತ ಹೆಣ್ಣಿನ ಮಧ್ಯೆ ನಡೆಯುವಂತ ಸಂಭಾಷಣೆ. ಬಳೆಗಾರ ಗೊತ್ತಾ ನಿಮ್ಗೆ? ಬಳೆ ಎಲ್ಲ ಹಾಕೊಂಡು ನೇತಾಕೊಂಡ್ ಬರ್ತಾರಲ್ಲ ಬಳೆಗಾರ. ಮೊದಲು ಬರ್ತಿದ್ರು, ಈಗೆಲ್ಲ ಫ್ಯಾನ್ಸಿ ಸ್ಟೋರ್ ಸಿಕ್ಬಿಡ್ತವೆ. ಈಗೆಲ್ಲ ಮೊದಲೆಲ್ಲ ಬಳೆಗಾರನೇ ಬರೋರು ಹಾಕೊಂಡ್ಬರೋರು. ಆ ಬಳೆಗಾರಂಗೆ ಆ ಹೆಣ್ಣು ಅಡ್ರೆಸ್ ಹೇಳ್ತದೆ, ವಿಳಾಸವನ್ನ ಹೇಳ್ತದೆ, ಯಾವ ತರ ಇದೆ ನನ್ನ ಮನೆ, ಎಲ್ಲಿದೆ ಅಂತೇಳಿ. ಅಲ್ಲಿಗೆ ಹೋಗ್ಬಾ ಅಂತ. ನೋಡ್ಕೋತೀರಾ ಒಂದ್ಸರಿ ನೋಡಿ. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ನಿನ್ನ ತವರೂರ ನಾನೇನು ಬಲ್ಲೇನು, ನಿನ್ನ ತವರೂರ ನಾನೇನು ಬಲ್ಲೇನು, ಗೊತ್ತಿಲ್ಲ ಎನಗೆ ಗುರಿ ಇಲ್ಲ ಎಲೆ ಬಾಲೆ, ತೋರಿಸುಬಾರೆ ತವರೂರು. ಬಾಳೆ ಬಲಕ್ಕೆ ಬಿಡೋ, ಸೀಬೆ ಎಡಕ್ಕೆ ಬಿಡೋ, ನಟ್ಟ ನಡುವೆಲಿ ನೀ ಹೋಗೋ ಬಳೆಗಾರ, ಅಲ್ಲಿ ಹೋದೆ ನನ್ನ ತವರೂರು. ಮುತ್ತೈದೆ ಎಲೆ ಎಣ್ಣೆ ತೋರುಬಾರೆ ತವರೂರ, ಮುತ್ತೈದೆ ಎಲೆ ಎಣ್ಣೆ ತೋರುಬಾರೆ ತವರೂರ. ಆಲೆ ಹಾಡುತ್ತಾವೆ, ಗಾಣ ತಿರುಗುತ್ತಾವೆ, ನವಿಲು ಸಾರಂಗ ನಲಿದಾವೆ ಬಳೆಗಾರ, ಅದೇ ಕಣೋ ನನ್ನ ತವರೂರು. ಮುತ್ತೈದೆ ಎಲೆ ಎಣ್ಣೆ ತೋರುಬಾರೆ ತವರೂರ, ಮುತ್ತೈದೆ ಎಲೆ ಎಣ್ಣೆ ತೋರುಬಾರೆ ತವರೂರ. ಅಂಚಿನ ಮನೆ ಕಾಣು, ಕಂಚಿನ ಕದ ಕಾಣು, ಮಿಂಚಾಡುವೆರಡು ಗಿಣಿ ಕಾಣು ಬಳೆಗಾರ, ಅಲ್ಲಿ ಹುದೇ ನನ್ನ ತವರೂರು. ಮುತ್ತೈದೆ ಎಲೆ ಎಣ್ಣೆ ತೋರುಬಾರೆ ತವರೂರ, ಮುತ್ತೈದೆ ಎಲೆ ಎಣ್ಣೆ ತೋರುಬಾರೆ ತವರೂರ. ಮುತ್ತೈದೆ ಹಟ್ಟೀಲಿ ಮುತ್ತಿನ ಚಪ್ಪರ ಹಾಕಿ, ನಟ್ಟ ನಡುವೆಲಿ ಪಗಡೆಯ ಹಾಡುತ್ತಾಳೆ, ಅವಳೆ ಕಣೋ ಎನ್ನ ಹಡೆದವ್ವ. ಮುತ್ತೈದೆ ಎಲೆ ಎಣ್ಣೆ ತೋರುಬಾರೆ ತವರೂರ, ಮುತ್ತೈದೆ ಎಲೆ ಎಣ್ಣೆ ತೋರುಬಾರೆ ತವರೂರ.
ಅಚ್ಚ ಕೆಂಪಿನ ಬಳೆ, ಹಸಿರು ಗೀರಿನ ಬಳೆ, ಎನ್ನ ಹಡೆದವ್ಗೆ ಬಲು ಆಸೆ ಬಳೆಗಾರ, ಕೊಂಡೋಗೋ ಎನ್ನ ತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ. ಆ ಹೆಣ್ಣು ಬಳೆಗಾರಿಗೆ ಅಡ್ರೆಸ್ ಮೊದಲನೇ ಪ್ಯಾರದಲ್ಲಿ ಏನ್ ಹೇಳ್ತಾರೆ? ಬಾಳೆ ಬಲಕ್ಕೆ ಬಿಡು, ಸೀಬೆ ಎಡಕ್ಕೆ ಬಿಡು. ಬಾಳೆ ಗಿಡ, ದೊಡ್ಡ ಬಾಳೆ ಗಿಡ, ಬಾಳೆ ಗಿಡ ಹಾಕಿದ್ರೆ ಬಾಳೆ ಗಿಡ ಬಲಕ್ಕೆ ಬಿಡು, ಸೀಬೆ ಎಡಕ್ಕೆ ಬಿಡು, ನಟ್ಟ ನಡುವೆ ಅಂದ್ರೆ ಮಧ್ಯದಾರಿನಲ್ಲಿ ಹೋಗು, ಅಲ್ಲಿದೆ ನನ್ನ ತವರೂರು ಅಂತ. ಮೊದಲ ಒಂದು ಆ, ಹೇಳ್ತಾಳೆ ಈ ತರ ಇದೆ ಅಂತ. ಪ್ರಕೃತಿ ಬಗ್ಗೆ ಹೆಚ್ಚು ವರ್ಣನೆ ಆಗಿದೆ ಈ ಒಂದು ಪದ್ಯದಲ್ಲಿ. ನೋಡಿ, ಅವಾಗೆಲ್ಲ ಬಾಳೆ ಗಿಡ ಬೆಳೀತಾ ಇತ್ತು, ಸೀಬೆ ಗಿಡ ಬೆಳೀತಾ ಇತ್ತು, ಅಂದ್ರೆ ಪ್ರಕೃತಿ ಅಷ್ಟೊಂಥರ ಚಂದಾಗಿತ್ತು ಪ್ರಕೃತಿ ಅಂತ. ಎರಡನೇ ಪ್ಯಾರದಲ್ಲಿ ಆನೆ ಆಡುತ್ತಾವೆ, ಗಾಣ ತಿರುಗುತ್ತವೆ. ಗಾಣಗಳು ಗೊತ್ತಾ, ಮೊದಲೆಲ್ಲ, ಈಗೆಲ್ಲ ಎಣ್ಣೆ ತೆಗೆಯೋದಿಕ್ಕೆ ಮಿಷನ್ ಬಂದಿದ್ದಾವೆ. ಅವಾಗೆಲ್ಲ ಗಾಣ ಇತ್ತು. ಅಂದ್ರೆ ಗಾಣ ಅಂದ್ರೆ ಎತ್ತನ್ನ ಕೂಡ್ಬಿಟ್ಟು ಗಾಣವನ್ನ ಸುತ್ತಾ ಇದ್ರು. ಅದಕ್ಕೆ ಏನ್ ಬೇಕಾದ್ರೆ ಎಣ್ಣೆ ಕಾಳುಗಳನ್ನ ಹಾಕಿ ಎಣ್ಣೆಯನ್ನ ತೆಗೆಯುತ್ತಾ ಇರುವಂತ ಕೆಲಸ ಆಗ್ತಾ ಇತ್ತು. ನವಿಲು ಸಾರಂಗ ಕುಣಿದಾವೆ ಬಳಗಾರ. ನವಿಲು ಸಾರಂಗ ನೋಡಿ, ಅವಾಗೆಲ್ಲ ಎಲ್ಲ ಕಡೆ ನವಿಲುಗಳು ಸಾರಂಗಗಳು ಓಡಾಡ್ತಾ ಇತ್ತು. ಅಷ್ಟೊಂಥರ ಪ್ರಕೃತಿ ದಯ ಪ್ರಕೃತಿ ಇತ್ತು, ಕಾಡಿತ್ತು, ಕಾಡಿಗೆ ಹೆಚ್ಚು ಬೆಲೆ ಇತ್ತು ಅವಾಗ. ಅವಾಗ ಮನೆ ಯಾವ ತರ ಇತ್ತು, ಮನೆ ಯಾವ ತರ ಇತ್ತು. ಈಗೆಲ್ಲ ಆರ್ ಸಿ ಸಿ ಬಿಲ್ಡಿಂಗ್ ಅಲ್ಲ, ಹಂಚಿನ ಮನೆ, ಆಮೇಲೆ ಕಂಚಿನ ಕದ. ಎಷ್ಟು ಚೆನ್ನಾಗಿದೆ ವರ್ಣನೆ ಅಲ್ವಾ? ಅದ್ರ ಜೊತೆಗೆ ಎರಡು ಗಿಳಿಗಳು ಅಲ್ವಾ? ಎಷ್ಟು ಚೆನ್ನಾಗಿದೆ ವರ್ಣನೆ. ನಂತರ ಅಲ್ಲಿ ಯಾವ ತರ ಇತ್ತು, ಮುತ್ತೈದೆ ಹಟ್ಟಿಲಿ, ಮುತ್ತೈದೆಯರು ತುಂಬಾ ಜನ ಹೆಣ್ಮಕ್ಳು ಇದ್ರು. ಮುತ್ತೈದೆ ಹಟ್ಟಿಲಿ ಮುತ್ತಿನ ಚಪ್ಪರ ಹಾಕಿ, ಮುತ್ತು ಗೊತ್ತಲ್ವಾ, ಇದು ಆ, ಬಿಳಿ ಕಲರ್ ಇರುತ್ತೆ ಮುತ್ತು, ಕೊಳ್ಳಿಗೆಲ್ಲ ಹಾಕತ್ತೆ, ಮುತ್ತಿನ ಸರಗಳನ್ನ ಮುತ್ತಿನ ಹಾರವನ್ನ ಮಾಡ್ತಾರೆ.
ಕೊನೆಗೆಲ್ಲ ಹಾಕಂತಾರಲ್ಲ. ಹಾಳ.
ಆ ತರ ಮುತ್ತಿನ ಚಪ್ಪರ ಹಾಕ್ತಾ ಇದ್ರು. ಈಗ ನಾವು ಸೋಗೆ ಚಪ್ಪರನ ಹಾಕ್ತಾ ಇಲ್ಲ, ಮುತ್ತಿನ ಚಪ್ಪರವನ್ನ ಹಾಕ್ತಾ ಇದ್ರು. ಏನ್ ಆಡ್ತಾಳೆ? ಪಗಡೆ ಆಟವನ್ನ ಆಡ್ತಾ ಇದಾರೆ. ಅತ್ತ ಶ್ರೀಮಂತಿ, ನನ್ನ ಅಮ್ಮ ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿರೋಳು ಅಂತ ಹೇಳ್ತಾ ಇದಾರೆ ಅವ್ರಿಗೆ. ಇನ್ನೊಂದು, ಅವ್ರು ನಮ್ಮ ಅಮ್ಮಂಗೆ ಯಾವ್ದು ಇಷ್ಟವಾದ ಬಳೆ? ಅಚ್ಚ ಕೆಂಪಿನ ಬೆಳೆ, ಹಸಿರು ಗೀರಿನ ಬಳೆ, ಅದನ್ನ ತಗೊಂಡೋಗಪ್ಪ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಎಷ್ಟೊಂಥರ ಚೆನ್ನಾಗಿದೆ. ನಾವು ಒಂದ್ ಕಡೆ ಹೋಗ್ಬೇಕು, ವಿಳಾಸ ಹುಡುಕ್ಬೇಕು ಅಂದ್ರೆ ಈ ರೀತಿ ಅಡ್ರೆಸ್ ಅನ್ನ ವಿಳಾಸವನ್ನು ಹೇಳ್ತೀವಿ. ಎಲ್ಲಿ ಬರ್ಬೇಕು, ಇಲ್ಲಿ ಬರ್ಬೇಕು, ಪೆಟ್ಟ ಸ್ಕೂಲ್ ಮುಂದ್ಗಡೆ ಪೆಟ್ರೋಲ್ ಬಂಕ್ ಇದೆಯಲ್ಲ ಅಂತ ಹೇಳ್ತೀವಲ್ವಾ? ಆ ರೀತಿ ಈ ಒಂದು ವಿಳಾಸವನ್ನ ಬಳೆಗಾರನ್ಗೆ ಯಾರು ಕೊಡ್ತಾ ಇರೋದು?
ಹೆಣ್ಣು.
ಹೆಣ್ಣು ಮಗಳು ಕೊಡ್ತಾ ಇದ್ದಾರೆ. ಹೆಣ್ಣು ಮಗಳು ಎಲ್ಲಿದ್ದಾಳೆ ಹಾಗಾದ್ರೆ? ಈಗ ಗಂಡನ ಮನೇಲಿದ್ದಾಳೆ. ಯಾರ ಮನೆ ಅಡ್ರೆಸ್ ಅನ್ನ ಹೇಳ್ತಾ ಇದ್ದಾಳೆ ಅವಳು? ತವ್ರ ಮನೆ ಅಡ್ರೆಸ್ ಅನ್ನ ಹೇಳ್ತಾಳೆ. ಇದು ಈ ಪ- ಪದ್ಯದಲ್ಲಿ ಬರುವಂತ ಒಂದು ಮೂಲ ವಿಚಾರಗಳು.